ಬನ್ನಿ. ಇವತ್ತು ಚರಿತ್ಗೆ ನಾನು wheat and jaggery Christmas cake ತಗೊಂಡು ಬಂದಿದ್ದೀನಿ.
ನಾನು ಸ್ಕೂಲಿಂದ ನಾನು ಡ್ರೈ ಫ್ರೂಟ್ಸ್ ತಗೊಂಡ್ಬಂದಿದ್ದೀನಿ.
ಯಾಕೆ ಮಮ್ಮ, ಯಾಕೆ ಚರಿತ್ಗೆ ಕೇಕ್ ಕೊಡಿಸಿದ್ದು?
ಯಾಕೆ ಅಂದ್ರೆ ನಾನು ಕೇಕ್ ತಿಂತಿದ್ದೇನೆ ಅದಕ್ಕೆ.
ಅಲ್ಲ, ಯಾಕೆ ಅಂದರೆ charith ಟೀಚರ್ ಹೇಳಿದ್ರು, charith ವೆರಿ ಗುಡ್ ಬಾಯ್ ಆಗಿದ್ದಾನೆ, ಟೀಚರ್ ಹೇಳಿದ ಮಾತೆಲ್ಲ ಕೇಳ್ತಾನೆ ಅಂತ ಹೇಳಿದ್ರು.
ಮಮ್ಮ
ಅದಕ್ಕೆ ಕಟ್ ಮಾಡಿ, ಕೇಕ್ ಕಟ್ ಮಾಡಿ, ಕಟ್ ಮಾಡಿ. ಹೆಲ್ಪ್ ಮಾಡ್ಲಾ?
ಮಾಡಿ.
ಹೀಗೆ ಕಟ್ ಮಾಡಬೇಕು,
ನಾನು ಕ್ರಿಸ್ಮಸ್ ಕೇಕ್
ಹೀಗೆ ಕಟ್ ಮಾಡಬೇಕು.
ಮಮ್ಮ, ಅದೇ ನಾನು ತಿಂತೀನಿ.
ಅಭಿ ವೆರಿ ಗುಡ್ charith, ಕಟ್ ಮಾಡಿ. I am so proud of you.
Happy birthday mamma.
ಇದು ಹೆಲ್ದಿ ಕೇಕು, ಜಾಗ್ರಿ ಮತ್ತು ವೀಟ್ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋದು. ಟೇಸ್ಟ್ ತುಂಬ ಚೆನ್ನಾಗಿತ್ತು.
Wow Charith, star ಯಾರು ಹಾಕಿದ್ದು?
ಆಸ್ತಿ ಟೀಚರು.
ಯಾಕೆ ಸ್ಟಾರ್ ಹಾಕಿದ್ರು?
ಯಾಕೆ ಅಂದರೆ ನಾನು
ಹ್ಞೂ ಹ್ಞೂ ಹ್ಞೂ
ಇನ್ಸಸ್ಗೆ ಸರ್ಕಲ್ ಮಾಡಿದೆ ಅದಕ್ಕೆ.
ಹೌದಾ?
ಹೌದು
ವೆರಿ ಗುಡ್.
ಮಮ್ಮ.
ಇನ್ಸ್ಟಾಗ್ರಾಮಲ್ಲಿ ನಾನು ಆವಾಗವಾಗ ಈ ರೀತಿ ಹೆಲ್ದಿ ಮೀಲ್ ಪ್ಲೇಟ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಅದನ್ನು ನೋಡಿ ನಿಮಗೂ ಕೂಡ ಹೆಲ್ದಿಯಾಗಿ ಏನಾದರೂ ತಿನ್ನಬೇಕು ಅಂತ ಮೋಟಿವೇಶನ್ ಸಿಗಲಿ ಅಂತ. ಹಾಗೆ ಅದ್ರ ಜೊತೆಗೆ ಹೊಸ ಥರ ಸೀರೀಸ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ನಾನು ನಂಗೆ ಇಷ್ಟ ಆಗಿದ್ದಂಥ recipes ನ ಮಾಡ್ತಾ ಅದ್ರ ಜೊತೆಗೆ ನನಗೆ ಇಷ್ಟ ಆಗುವಂಥ ಸಾಂಗ್ಸ್ನು ಕೂಡ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಮಾಡ್ತೀನಿ. ಈ ಸಾಂಗು ಕೂಡ ತುಂಬ ಸ್ಪೆಷಲ್ ಸಾಂಗ್ ಹಾಕಿದ್ದೆ, ತುಂಬ ಜನ ಕರೆಕ್ಟಾಗಿ ಗೆಸ್ ಕೂಡ ಮಾಡಿದ್ರಿ. 90ಸಲ್ಲಿ ನಾವೆಲ್ಲ ಕಾಲೇಜಲ್ಲಿ ಸ್ಕೂಲಲ್ಲಿ ಇದ್ದಾಗ ಫೇಮಸ್ ಆಗಿದ್ದಂಥ ಸಾಂಗ್ಸು, ಅದ್ರ ಜೊತೆಗೆ ನಾನು ಹಾಸ್ಟೆಲಲ್ಲಿದ್ದಾಗ ತಿಂತಿದ್ದಂಥ ಈ ಬೇಬಿಕಾರ್ನ್ ಮಸಾಲ ಅಥವಾ ಬೇಬಿಕಾರ್ನ್ ಟಿಕ್ಕಾ ಮಸಾಲ ಅಂತ ಏನಂತೀವಿ, ಅದರ ರೆಸಿಪಿನ ಕೂಡ ಶೇರ್ ಮಾಡಿದ್ದೆ. ನಿಮಗಂತೂ ಗ್ಯಾರಂಟಿ ಇಷ್ಟ ಆಗುತ್ತೆ ಇದನ್ನು ಟ್ರೈ ಮಾಡಿದ್ರೆ. ಮಕ್ಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಇದ್ರ ಜೊತೆ ರೋಟಿ ಪರಾಠ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ನೀವಿನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ನ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು. ನನ್ನ ಲೈಫ್ ಅಪ್ಡೇಟ್ಸು ಹಾಗೆ ಈ ರೀತಿ interesting different content compare to YouTube ಹಾಕ್ತಾ ಇರ್ತೀನಿ ಅಲ್ಲಿ. ನೆಕ್ಸ್ಟ್ ಡೇ ನಾನು ನಮ್ಮ ನೇಬರ್ ರಶ್ಮಿ ಮ್ಯಾಮ್ ಬಗ್ಗೆ ನಿಮಗೆ ಹೇಳ್ತಾ ಇರ್ತೀನಿ. ನಮಗೆ ಯಮ್ಮಿ ಯಮ್ಮಿ ಐಟಮ್ಸ್ನ ಮಾಡಿಕೊಡ್ತಾ ಇರ್ತಾರೆ. ಡಿಫ್ರೆಂಟಾಗಿರೋ items, local Mangalore style food ನಾವು ಟ್ರೈ ಮಾಡ್ತಾ ಇರಲಿ ಅಂತೇಳಿ ಅವ್ರು ಮಾಡಿದಾಗೆಲ್ಲ ನಮಗೇನಾದರೂ ಕೊಡ್ತಾ ಇರ್ತಾರೆ. ಹಾಗೆ ನಿಮಗೂ ಕೂಡ ಅವರು ಪರಿಚಯ ಆಗಿದ್ದು ನಮ್ಮ ವ್ಲಾಗಲ್ಲಿ ನಾನು ಅವ್ರನ್ನ ಮೆನ್ಷನ್ ಮಾಡ್ತಾ ಇರ್ತೀನಿ. ಅವ್ರ ಮನೇಲಿ ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ರು, ಅದಕ್ಕೆ ಮೆಹಂದಿ ಹಾಕೋಣ ಅಂತ ಅವ್ರ ಮನೆಗೆ ಹೋಗಿದ್ದೆ. ನಾನು ಮೆಹಂದಿ ಹಾಕೋದನ್ನು ತುಂಬ ಚಿಕ್ಕವಳಿದ್ದಾಗಿಂದ ನನ್ನ ಓನ್ ಇಂಟ್ರೆಸ್ಟಿಂದ ಕಲ್ತಿದ್ದು. ನಮ್ಮ ಸುತ್ತಮುತ್ತ ನೇಬರ್ಸ್ ಎಲ್ಲ ಸ್ವಲ್ಪ ಮಾರ್ವಾಡೀಸ್ ಜಾಸ್ತಿ ಇದ್ದರು ನಮ್ಮ ಮನೆ ಹತ್ರ ಚೈಲ್ಡ್ಹುಡ್ಡಲ್ಲಿ. ಅವರೆಲ್ಲ ಫಂಕ್ಷನ್ಸ್ ಬಂದರೆ ಎಲ್ಲ ಅವರವರೇ ಹಾಕ್ಕೊಳ್ಳೋರು. ಆವಾಗ ನಾನು ಕೂಡ ಹೋಗಿ ಅವ್ರ ಹತ್ರ ಹಾಕ್ಸ್ಕೊತಾ ಇದ್ದೆ. ಹಾಗೆ ಅವ್ರು ಹಾಕಿ ಮಿಕ್ಕಿರೋ ಕೋನ್ ಏನಿರುತ್ತೆ, ಸ್ವಲ್ಪನೇ ಮಿಕ್ಸಿರ್ತಾರಲ್ಲ ಲಾಸ್ಟಿಗೆ, ಆ ಸಣ್ಣ ಸಣ್ಣ ಕೋನಲ್ಲಿ ನಾನು ಟ್ರೈ ಮಾಡ್ತಾಯಿದ್ದೆ ಹಾಕೋದನ್ನು ಕಲಿಯೋದಕ್ಕೆ ಅಂತ. ಬುಕ್ಕಲ್ಲಿ ಅಥವಾ ಡಿಸೈನ್ಸು ಎಲ್ಲ ನೋಡಿ ಹಾಕ್ತಾಯಿದ್ರು ಆವಾಗ. ಈಗ ಇಂಟರ್ನೆಟ್ಟಲ್ಲಿ ತುಂಬ ಡಿಸೈನ್ಸ್ ಸಿಗುತ್ತೆ, ಯಾವ ಡಿಸೈನ್ ಇಷ್ಟನೋ ಅದನ್ನು ನೋಡಿ ನಾವೇ ಹಾಕಿ ಕಲಿಬೋದು. ಯೂಟ್ಯೂಬಲ್ಲಿ ಕೂಡ ತುಂಬ ಟ್ಯುಟೋರಿಯಲ್ videos ಕೂಡ ಇದೆ, ಕಲಿಯೋಕ್ಕೆ ತುಂಬ ಈಸಿ. ಈಗ ನನಗನ್ಸೋದೇನು ಅಂತ ಅಂದರೆ, ಇಂಟ್ರೆಸ್ಟ್ ಇದ್ದರೆ ಏನು ಬೇಕಾದರೂ ಕಲಿಬೋದು. ಈಗ ಅಡುಗೆ ಮಾಡೋದು ಅಷ್ಟೇ, ಎಷ್ಟೇ videos ನೋಡಿದ್ರು ಕೆಲವ್ರಿಗೆ ಏನು ಮಾಡಿದ್ರು ಆ ಟೇಸ್ಟಿಯಾಗಿ ಅಡುಗೆ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅದು ಅವ್ರಿಗೆ ಒಳಗಿಂದ ಮಾಡಬೇಕು ಅಂತ ಅನ್ಸೋದಿಲ್ಲ, ಮಾಡಬೇಕಲ್ಲ ಅಂತ ಮಾಡ್ತಾರೆ. ಅದಕ್ಕೋಸ್ಕರ ಇಷ್ಟಪಟ್ಟು ಮಾಡೋ ಕೆಲಸ ಯಾವಾಗಲೂ ತುಂಬ ನೀಟಾಗಿ ಬರುತ್ತೆ. ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ನಾನು ರಶ್ಮಿ ಮ್ಯಾಮ್ಗೆ ಅಪ್ಲೈ ಮಾಡಿರೋ ಡಿಸೈನ್ಸಲ್ಲಿ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ನಾನು ಯಾವುದೇ ರೀತಿಯಾದ ಎಕ್ಸ್ಪರ್ಟ್ ಮೆಹಂದಿ ಆರ್ಟಿಸ್ಟ್ ಅಲ್ಲ, ನಾನು ಹೇಗೆ ಕಲ್ತಿದ್ದೀನೋ ಎಷ್ಟು ಕಲ್ತಿದ್ದೀನೋ ಅದನ್ನು ಯೂಸ್ ಮಾಡಿಕೊಂಡು ಹಾಕಿದ್ದೀನಿ ಮೆಹಂದಿನ. ಸಂಜೆ ಕಾರ್ತಿಕ್ ಆಫೀಸಿಂದ ಬರ್ತಾ ಒಂದಷ್ಟು ವೆಜಿಟೇಬಲ್ಸ್ನ ತಂದಿದ್ರು. ಅದನ್ನು ತಂದ ತಕ್ಷಣ ಚರಿತೆ ಎಲ್ಲ ತೆಗೆದು ನೀಟಾಗಿ ಜೋಡಿಸಿಡ್ತಾ ಇದ್ದಾನೆ, ನನಗೆ ಕವರಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಡೋಕ್ಕೆ ಈಸಿ ಆಗಲಿ ಅಂತ.
Charith, ಇದೆಲ್ಲ ಯಾರು ಜೋಡಿಸಿದ್ದು?
ನಾನೇ ಜೋಡಿಸಿದ್ದು.
ಏನೇನು ಜೋಡಿಸಿದ್ದೀರಾ ಹೇಳಿ ನನಗೆ ತೋರಿಸಿ.
ನಾನು chilli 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 chilli, lemon lemon, curry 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 garlic, brinjal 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 brinjal, ಅಲ್ಲ potato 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 potato, brinjal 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 brinjal.
ಆಮೇಲೆ
ಆಮೇಲೆ
ಇದೇನಿದು?
Cucumber cucumber.
ಇದು
ಇದು ಜಿಂಜರ್ ಜಿಂಜರ್ ಜಿಂಜರ್.
ಆಮೇಲೆ ಇದು ಹೇಳಲಿಲ್ಲಲ್ಲ ಬಿಟ್ಟು.
Radish radish radish.
ವಾ, ಇದು
Ridge gourd ridge gourd ridge gourd.
ವಾ, ಎಲ್ಲ ನೀವೇ ಜೋಡಿಸಿದ್ದಾ?
ಆಮೇಲೆ Cucumber cucumber cucumber.
ಎಲ್ಲ ನೀವೇ ಜೋಡಿಸಿದ್ದಾ? ಅಮ್ಮ,
ನಾನೇ ಜೋಡಿಸ್ದೆ ಮಮ್ಮ.
I am so proud of you ಕಣೋ.
ನೆಕ್ಸ್ಟ್ ಡೇ ಬೆಳಗ್ಗೆ ಕಣ್ಣು ಬಿಡೋ ಅಷ್ಟರಲ್ಲಿ ರಶ್ಮಿ ಮ್ಯಾಮ್ ಅವರ ಮೆಹಂದಿ ಕಲರ್ ಹೇಗೆ ಬಂದಿದೆ ಅಂತ ಫೋಟೋಸ್ ಕಳಿಸಿದ್ರು. ಅದನ್ನು ನೋಡಿ ತುಂಬ ಖುಷಿ ಆಯಿತು, ಒಳ್ಳೆ ಕಲರ್ ಬಂದಿತ್ತು. ಹಾಗೆ ಫಂಕ್ಷನ್ ಕೂಡ ಎಲ್ಲ ಚೆನ್ನಾಗಾಯಿತು ಅಂತ ಹೇಳಿದ್ರು. ಅದೇ ದಿನ ಅಮ್ಮ ಕೂಡ ಬಂದಿದ್ದಾರೆ ಚರಿತಿಗೆ ಸರ್ಪ್ರೈಸ್ ಕೊಡೋದಕ್ಕೆ ಅಂತ.
ಇದೆಲ್ಲ ಬಿಟ್ಟು ನಿಮ್ಮದು, ಅದು ನಿಮ್ಮದು, ಇದು ಬಿಟ್ಟು
ಅಲ್ಲ ಇದು
ಅಮ್ಮ ಸ್ಕೂಲ್ ಪಕ್ಕ ಒಂದು ಮರದ ಹಿಂದೆ ಬಚ್ಚಿಟ್ಕೊಂಡಿದ್ದಾರೆ. ನಾನು ಅವನಿಗೆ ಕರ್ಕೊಂಡೋಗಿ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡಿದ್ದೀನಿ, ಬಟ್ ಇಲ್ಲಿ ಅವನಿಗೆ ಚಪ್ಪಲಿ ಕನ್ಫ್ಯೂಸ್ ಆಗ್ತಾಯಿದೆ.
ಯಾವ್ದು?
ಯಾರು ಸೇಮ್ ಚಪ್ಪಲ್ ಇದೆ? ನಿಮ್ಮ ಫ್ರೆಂಡಿಂದ ಯಾರ್ದೋ ಇದೆ ಬಿಟ್ಟು, ನಿಮ್ಮದು ಬಿಗ್ ಒನ್ ಹಾಕೊಳ್ಳಿ.
ಸೊ ಹೇಗೋ ಕನ್ವಿನ್ಸ್ ಮಾಡಿ ಇದು ದೊಡ್ಡದು ನಿಂದೇ ಚಪ್ಪಲ್ ಅಂತ ಹೇಳಿದ್ದಕ್ಕೆ ಕೊನೆಗೆ ಫೈನಲಿ ಹಾಕ್ಕೊಂಡು ಬಂದ. ಅವ್ನ ರಿಯಾಕ್ಷನ್ ಹೇಗಿದೆ ಅಂತ ನೋಡಿ, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವ್ನ ರಿಯಾಕ್ಷನ್ ಈ ಥರ ಇರುತ್ತೆ ಅಂತ. ಯೂಶ್ವಲಿ ಅಜ್ಜಿ ತಾತ ಬರ್ತಿದ್ದಾರೆ ಅಂತ ಅಂದರೆ ಎಲ್ಲ ಹಿಂದಿನ ದಿನವೇ ಹೇಳ್ಬಿಟ್ಟಿರ್ತೀನಿ. ಅವ್ನು ಫುಲ್ ಡೇ ಎಲ್ರಿಗೂ ಸ್ಕೂಲಲ್ಲೆಲ್ಲ ಹೇಳ್ತಿರ್ತಾನೆ ಇವತ್ತು ಅಜ್ಜಿ ತಾತ ಬರ್ತಾರೆ ಅಂತ. ಇವತ್ತು ಏನು ಕ್ಲೂನೇ ಕೊಟ್ಟಿರಲಿಲ್ಲ ನನಗೆ ಅಮ್ಮ ಬರ್ತಿದ್ದಾರೆ ಅಂತ.
ಮಮ್ಮ, ನಾನು ಬೆಳಗ್ಗೆ ನಾನು ಆಕ್ಸಸ್ ಸ್ಕೂಲಲ್ಲಿ ಬಂದ್ಬಿಟ್ಟೆ ಸ್ಕೂಲಿಗೆ.
ಯಾರು ಕರ್ಕೊಂಡು ಬಂದರು?
ನಮ್ಮ ಪಪ್ಪ.
ಹೌದಾ? ನಂಗೆ ಬಿಟ್ಟು ಹೋದ್ರಾ ನೀವು?
ನಾನು ನಂಗೆ ಬಿಟ್ಟೋದೆ ಮಮ್ಮ, ನಂಗೆ ಬಿಟ್ಟೋದೆ.
ಹೌದಾ? ಯಾರವರು?
ನಾನೇ.
ಹೆದರ್ಕೊಂತ ಇದ್ದಾರೆ, ಹೆಂಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾರೆ ಅಂತ. ಬಿಟ್ಟು ನಾನು ಎಲ್ಲಿಂದ ಬಂದ್ರು? ನಾನು ಎಲ್ಲಿಂದ ಬಂದ್ರು?
ನೀವು ಈಗ ಹೆದರ್ಕೊಬಿಟ್ಟ ಅವನು. ಎಲ್ಲಿಂದ ಬಂದ್ರು ನಾನೇ ಅಂತ ಹೆದರ್ಕೊಬಿಟ್ರ ನೀವು? ಯಾರ್ಯಾರು ಬಂದ್ವಿ ಬಿಟ್ಟು? ಹ್ಞೂ, ಹಿರಿಯೂರಿಂದ ಯಾರ್ಯಾರು ಬಂದ್ವಿ? ಯಾರ್ಯಾರು ಬಂದ್ವಿ ಬಿಟ್ಟು?
ನಾನೇ ಕಾರಲ್ಲಿ ಬಂದೆ.
ನೀನು ಕಾರಿಂದ ಬಂದ? ನಾನು ಯಾರ ಜೊತೆ ಬಂದೆ? ನಾನು ಯಾರ ಜೊತೆ ಬಂದರು ಕಾರಲ್ಲಿ?
ನಾನು ಪಪ್ಪ ಜೊತೆ ಬಂದೆ.
ನೀವು ಪಪ್ಪ ಜೊತೆ ಬಂದ್ರು?
ನಾವು ಖುಷಿಯಲ್ಲಿ ಓಡೋಗ್ಬಿಡ್ತಾನೆ ಅಮ್ಮನ ಹತ್ರ ಅಂತ ಅಂದ್ಕೊಂಡ್ರೆ ಸಡನ್ನಾಗಿ ಎಲ್ಲಿಂದ ಬಂದ್ರಪ್ಪ ಇವರು, ಅದು ಮರದ ಹಿಂದೆಯಿಂದ ಹೆಂಗೆ ಬಂದರು ಅಂತ ನೋಡಿ ಶಾಕಾಗಿ ವಾಪಸ್ ನನ್ನ ಹತ್ರಕ್ಕೆ ಓಡಿ ಬಂದ್ಬಿಟ್ಟ. ಆಮೇಲೆ ನೋಡಿ ಅಮ್ಮಂಗೆ ನೋಡಿ, ಓ ಇವ್ರು ಊರಿಂದ ಬಂದಿದ್ದಾರೆ ಅಂತೆಲ್ಲ ಅವನಿಗೆ ರಿಯಲೈಸ್ ಆಗೋ ಅಷ್ಟರಲ್ಲಿ ಅವನಿಗೆ ಖುಷಿ ಸ್ಟಾರ್ಟ್ ಆಯಿತು.
ಚೆನ್ನಾಗಿ ಅಲ್ಲೇ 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 ಅಲ್ಲಿಂದ ಇದು ಬಂದ್ಬಿಟ್ಟೆಲ್ಲ ರೋಡಿಗೆ ಹೋಗಲ್ವಾ?
ರೋಡ್ಗೆ ಹೋಗಲ್ಲ.
ಹ್ಞೂ ಹ್ಞೂ ಗೇಟ್ ಹಾಕೋಕ್ಕೆ ಅವರು
ಹಾಂ, ಅಗ್ಗಳಪ್ಪ.
ರೌಂಡ್ ಹೊಡಿಯಲ್ಲ, ರೌಂಡ್ ಹೊಡೀರಿ ಹೋಗಿ, ಸೈಕಲ್ ರೌಂಡ್ ಹೊಡೀರಿ ಹೋಗಿ, ನಾವು ಕೂತ್ಕೊಂತೀವಿ, ಮೆಲ್ಲಕ್ಕೆ ಹೋಗಿ ಮೆಲ್ಲಕ್ಕೆ.
ಅಮ್ಮಂಗೆ ನೋಡಿ ತುಂಬ ಬೇಜಾರಾಯಿತು. ತುಂಬ ಅಂದರೆ ತುಂಬ ವೀಕಾಗಿ ಹೋಗ್ಬಿಟ್ಟಿದ್ರು. ಇಲ್ಲಾದರೂ ಒಂದು ಸ್ವಲ್ಪ ದಿನ ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಮಾಡಿ ಹೋದರೆ ಅವ್ರಿಗೂ ಒಂಥರ ಚೇಂಜ್ ಅನಿಸುತ್ತೆ ಅಂಥೇಳಿ ಅಮ್ಮನ್ನ ಇಲ್ಲಿ ಕರೆಸ್ಕೊಂಡೆ. ಇಲ್ಲಿ ಬಂದಮೇಲೆ ಎಷ್ಟೋ ಇಂಪ್ರೂವ್ಮೆಂಟ್ ಕಾಣ್ತು. ಹಾಗೆಯೇ ಅಪ್ಪನ್ನ ತುಂಬ ನೆನೆಸ್ಕೊತಾ ಇದ್ವಿ ನಾನು ಅಮ್ಮ. ಅಮ್ಮನ ನೇಲ್ಸ್ ಎಲ್ಲ ಅಪ್ಪನೇ ಕಟ್ ಮಾಡ್ತಿದ್ದಿದ್ದು ಅಂತ ಹೇಳ್ತಾಯಿದ್ರು. ಸೊ ನಾನು ಅಪ್ಪನ ಬದಲು ಈ ಸತಿ ನಾನು ಕಟ್ ಮಾಡಿದೆ ಅಮ್ಮನ ನೇಲ್ಸ್ ಎಲ್ಲ ಕಾಲಿಂದು. charith ಸ್ಕೂಲಿಂದ ಬರೋವರೆಗೂ ನಾನು ಅಮ್ಮ ಟಿವಿಯಲ್ಲಿ ಮೂವೀಸ್ ನೋಡೋದು, ಹಾಗೆಯೇ ಏನಾದರೂ ಅಡುಗೆ ಮಾಡೋದು, ಹೀಗೆ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. charith ಬಂದಮೇಲಂತೂ ಟೈಮ್ ಹೇಗೆ ಸ್ಪೆಂಡ್ ಆಗುತ್ತೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅವ್ನು ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಅಂತ ಸ್ಕೂಲಲ್ಲಿ ಸ್ಯಾಂಟಾ ಕ್ಲಾಸ್ ಕ್ಯಾಪ್ ಎಲ್ಲ ಕೊಟ್ಟಿದ್ದರು. ಅದನ್ನು ಬಂದು ಫುಲ್ ಶೋ ಆಫ್ ಮಾಡಿ ತೋರಿಸ್ದ. ಹಾಗೆ ಕ್ರಿಸ್ಮಸ್ಗೆ ಎಲ್ರಿಗೂ ಸ್ಯಾಂಟಾ ಕ್ಲಾಸ್ ಬಂದು ಗಿಫ್ಟ್ಸ್ ಕೊಟ್ಟಿದ್ದಾರೆ ಅಂತೇಳಿ ಕೂಡ ಬಂದು ತೊಗೊಂಡು ಬಂದು ತೋರಿಸ್ದ. ಅದನ್ನು ಕೂಡ ಓಪನ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ.
ಮುझे भी गिफ्ट चाहिए ना, मुझे भी.
ಇದು ಯಾರು ಕೊಟ್ಟಿದ್ದು ನಿಮಗೆ ಗಿಫ್ಟು?
ನನಗೆ ಟೀಚರ್ ಕೊಟ್ಟಿದ್ದು.
ಯಾವ ಟೀಚರು?
ನನಗೆ.
ಯಾವ ಟೀಚರ್ ಕೊಟ್ಟರು? ಓಪನ್ ಮಾಡೋಣವಾ?
ಓಪನ್ ಮಾಡೋಣ.
ವಾವ್ ಬಿಟ್ಟು, ಇದರಲ್ಲಿ ಸ್ಟಾರ್ಸ್ ಇದೆ.
ವಾವ್ ಮಾಮ, ವಾವ್ ಮಾಮ.
ಓಪನ್ ಮಾಡಿ ನೋಡೋಣ.
ನೋಡೋಣ ಮಮ್ಮ.
ಎಲ್ರಿಗೂ ಕೊಟ್ರ ಇದು ಗಿಫ್ಟು?
ಎಲ್ಲೂ ಕೊಟ್ಟು. Wow, celebration. Car, wow.
Wow, car ಅವನ ಫೇವ್ರೆಟ್.
ಅಮ್ಮ ದೇವರೇ, ಎಲ್ರಿಗೂ ಕೊಟ್ಟಿದ್ದಾರೆ ಅವರು, ಎಲ್ರಿಗೂ ಕೊಟ್ಟಿರ್ತಾರೆ.
ಓಪನ್.
ಓಪನ್ ಮಾಡೋಣ.
ಮಾಡೋಣ. मुझे भी कार दे दो मामा, मुझे भी.
ಎಷ್ಟು ಕಾರು ಚರಿತುಗೆ.
ವಾವ್.
ವಾವ್, ತೋರಿಸಿ, ಇಲ್ಲಿ ತೋರಿಸಿ, ಎಷ್ಟು ಚೆನ್ನಾಗಿದೆ ಕಾರ್ ಇದು.
ಅಲ್ಲೇ ಮಾತಾಡ್ತಿದ್ರು.
ವಾವ್.
ಯಾವ್ದು ಏನು ಟೋಪಿ ಇದು ಅಂತ ಕೇಳ್ತಿದ್ರು ಅಂಗಡಿ.
ನಾ ಟೋಪಿ.
ಯಾರು ಕೊಟ್ಟಿದ್ದು?
ಸೆಲೆಬ್ರೇಷನ್.
ಸೆಲೆಬ್ರೇಷನ್.
ಮಾಡಿದ್ರಲ್ಲ, ಅವ್ರು ಕೊಟ್ಟಿದ್ದು.
ಸ್ಕೂಲಲ್ಲಿ ಕೇಕ್ ಕಟ್ ಮಾಡಿಸಿಲ್ಲ ಅಂತೇಳಿ ಮತ್ತೆ ಅವ್ರ ಅಜ್ಜಿಗೆ ಅಂಗಡಿಗೆ ಕರ್ಕೊಂಡೋಗಿ ನಂಗೆ ಕ್ರಿಸ್ಮಸ್ ಕೇಕ್ ಬೇಕು ಅಂತೇಳಿ ಕೊಡ್ಸ್ಕೊಂಡು ಬಂದಿದ್ದಾನೆ. ಮನೇಲಿ ಬಂದಮೇಲೆ ನಾನು ಕೇಕ್ ಕಟ್ ಮಾಡ್ತೀನಿ ಅಂತೇಳಿ ಈಗ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಿದ್ದಾನೆ.
Wow. Let's go. Wow.
ವಾ, ಅಲ್ಲೋಗಿ ಕೇಕ್ ಹತ್ರ. ಇಲ್ಲಿ ನೀವು ಇಲ್ಲಿ ಬರ್ಬೇಕು. ಬಿಟ್ಟು ಇಲ್ಲಿ ಬನ್ನಿ. ಇಲ್ಲಿ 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 ಇಲ್ಲಿ. ಹಾ.
वाओ, कैसा है बेटा?
अच्छा है.
बहुत बढ़िया.
बहुत बढ़िया.
ಕಟ್ ಮಾಡಿ ಬಿಟ್ಟು. happy ಏನದು ಮೆರಿ ಕ್ರಿಸ್ಮಸ್ ಹೇಳಿಬಿಟ್ಟು.
ವಾವ್, ಎಷ್ಟು ಚೆನ್ನಾಗಿ ಕಟ್ ಮಾಡಿದಾನಪ್ಪ ಅವನು.
ಕಟ್ ಮಾಡಿ, ಕಟ್ ಮಾಡಿ. Merry Christmas.
Thank you, Mommy.
We wish you a merry, ಅದೇ ಹೇಳಿ.
Merry Christmas.
ಹೆಂಗಿದೆ? happy Christmas.
Thank you. ಏನು Mommy? Cake.
Puppy, puppy.
Thank you, Mommy.
ಪಪ್ಪಿದು.
Thank you.
Thank you.
ಹಾ, ಈಗ ತಿನ್ಸು.
Bye. Thank you, Papa.
ಈಗ ನಾನು
ತುಂಬಿ ಏಳು ಮಾಮ ಕೇಕ್.
Thank you ಮಾಮ.
ನಿಮಗೆ.
ನೀವು ತಿನ್ನಿ ಸರಿ. ಮಮ್ಮ ಪಪ್ಪಿ ಕೊಡಿ.
ಮಮ್ಮ ಪಪ್ಪಿ ಕೊಡಿ ಬಿಟ್ಟು.
ಅದೇ ಟೇಸ್ಟ್. ಬನ್ನಿ, ಭಾರತಿ ಆಂಟಿ ತಿನ್ಸಿ ಬನ್ನಿ.
ಭಾರತಿ ಆಂಟಿಗೆ ತಿನ್ಸಿ.
ಬನ್ನಿ ಆಂಟಿ.
ವಿಶ್ ಮಾಡಿ, ಏನು ವಿಶ್ ಮಾಡಿ.
Thank you Bharati aunty.
ಎಲ್ಲರೂ ಕೇಕ್ ತಿಂದು ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ನಾವು ಕ್ರಿಸ್ಮಸ್ ದಿನ ಕಾಲ ಕಳೆದ್ವಿ. ಹಾಲಿಡೇ ಕೂಡ ಇತ್ತಲ್ವ, ಅದರಿಂದ. ಹಾಗೆಯೇ ಚರಿತ್ಗಂತೂ ಟ್ರೈನ್ ಇದ್ಬಿಟ್ರೆ ಸಾಕು, ಇಡೀ ದಿನ ಅದೇ ಆಟ ಆಡ್ತಿರ್ತಾನೆ. ಇನ್ನೂ ಅವನಿಗೆ ಈ ವಾರದಲ್ಲಿ ತುಂಬ ಸ್ಪೆಷಲ್ ಸರ್ಪ್ರೈಸಸ್ ಎಲ್ಲ ಕಾದಿದೆ. ಹಾಗೆಯೇ ಅಮ್ಮ ಒಂದು ಸ್ಪೆಷಲ್ಲಾಗಿರೋವಂಥ ಪಲಾವ್ ಮಾಡಿದರು. ಅದರ ರೆಸಿಪಿ ಕೂಡ ನಾನು ರೆಕಾರ್ಡ್ ಮಾಡಿಟ್ಕೊಂಡಿದ್ದೀನಿ ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಅಂತ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.